ಇನ್ನು ಮತ್ತೊಂದು ಕಡೆ ಸಿಸಿಎಲ್ ಫೈನಲ್ ಪಂದ್ಯ ಕೂಡ ಇವತ್ತು ನಡೆಯಿತು. ಇದರಲ್ಲಿ ಕರ್ನಾಟಕಕ್ಕೆ ಸೋಲಾಗಿದೆ. ತುಂಬಾ ರೋಮಾಂಚನವಾಗಿದ್ದಂತಹ ಪಂದ್ಯ ಇದು. ಫೈನಲ್ನಲ್ಲಿ ಸೋತ Karnataka Bulldozers 12 ರನ್ಗಳಿಂದ ಬೆಂಗಾಲ್ ಟೈಗರ್ಸ್ಗೆ ಈ ಬಾರಿಯ ಕಪ್ ಸಿಕ್ಕಿದೆ. ಸಿಸಿಎಲ್ ಫೈನಲ್ ಪಂದ್ಯ ಇವತ್ತು ನಡೀತು. ಸಿಸಿಎಲ್ ಸೀಸನ್ 10ರ ಚಾಂಪಿಯನ್ Bengal Tigers ಆಗಿದ್ದಾರೆ. 10 ಓವರ್ಗಳಿಗೆ 138 ರನ್ಗಳ ಬಿಗ್ ಟಾರ್ಗೆಟ್ ಅನ್ನ ನೀಡಿತ್ತು ಬೆಂಗಾಲ್. ಇದನ್ನ ಬೆನ್ನತ್ತಿದಂತಹ Karnataka Bulldozers ಒಳ್ಳೆ ಓಪನಿಂಗ್ ಅನ್ನ ಕೂಡ ಪಡ್ಕೊಳ್ಳುತ್ತೆ. ಅಂದ್ರೆ ಆಲ್ಮೋಸ್ಟ್ ಪಂದ್ಯ ಕರ್ನಾಟಕದ ಕಡೆಗೂ ಕೂಡ ವಾಲಿತ್ತು. ಅಂದ್ರೆ ಈ ಒಂದು ಟಾರ್ಗೆಟ್ ಅನ್ನ ಕೂಡ ರೀಚ್ ಮಾಡ್ತಾರೆ ಅನ್ನೋ ಒಂದು ಹುಮ್ಮಸ್ಸನ್ನ ಕೂಡ ಕರ್ನಾಟಕ ತಂಡದ ಬ್ಯಾಟ್ಸ್ಮನ್ಗಳು ಮೂಡಿಸಿದ್ರು. ಆದ್ರೆ ಕೊನೆ ಕ್ಷಣದಲ್ಲಿ ಆ ಒಂದು ಪಂದ್ಯ ಕೈ ಚೆಲ್ಲಿದೆ.